ಮಾತ್ರ ಕಾಣುತ್ತೆ. ಇಲ್ಲ ಇಲ್ಲ
ನಿಮ್ಗೆ ವಿಷಯ ಗೊತ್ತಿಲ್ಲ, ಒಬ್ಬ ಒಂದೇ ಕಾರಣಕ್ಕೆ ಮಾಡ್ತಿದ್ದಾರೆ, ಬಿರಿಯಾನಿಗೋಸ್ಕರ.
ಬಿರಿಯಾನಿ.
ಅಣ್ಣ ಬಿರಿಯಾನಿ, ಅಣ್ಣ ಬಿರಿಯಾನಿ.
ಅಣ್ಣ ಬಿರಿಯಾನಿ ಬರುತ್ತಣ್ಣ. Hi guys, welcome back to the Bhaijaan Karnataka YouTube channel.
Я не помню имена, лица, номера. Я помню только пин-код, виза, мастер-карт.
Guys, ಇವತ್ತು ಏನಪ್ಪ ವಿಷಯ ಅಂತ ಹೇಳಿದರೆ, ರೂಮಲ್ಲಿ ಇವತ್ತು ಕಾಯಿನ್ ಒಂದು ಲೆಕ್ಕ ಮಾಡಲಿಕ್ಕೆ ಇದೆ. ಅದ್ರ ಜೊತೆಗೆ ಇವತ್ತು ನಮ್ಮ ದಾಂಡಿಗರೆಲ್ಲ ಬಂದಿದ್ದಾರೆ, ವಿಶೇಷ ಅತಿಥಿಗಳು ಬಂದಿದ್ದಾರೆ.
ವಿಶೇಷ ಅತಿಥಿಗಳು.
ನಮ್ಮ ಜೊತೆ ಇವತ್ತು ಭರತ್ ಇದ್ದಾರೆ, ಜಾಯ್ನ್ ಆಗಿದ್ದಾರೆ, ಇಲ್ಲೇ ಕೂತ್ಕೊಂಡಿದ್ದಾರೆ. ಅಂಡ್ ಇದು ನಮ್ಮದು ಬ್ಯಾಚುಲರ್ ರೂಮ್ ಆಯ್ತಾ. ಸೊ ಹೆಂಗಿರತ್ತೆ ಅಂತ ಹೇಳಿದರೆ ಚೆನ್ನಾಗಿದೆ, ಪರವಾಗಿಲ್ಲ. ಬಟ್ ಇವಾಗ ಏನೋ ರಿನೋವೇಟ್ ಆಗ್ತಾ ಇದೆ. ಅದ ರೂಮ್ ಕೂಡ ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತೇಳಿ. ಸದ್ಯದ ಪರಿಸ್ಥಿತಿ ಇವಾಗ ನಮ್ದು ಈ ಥರ ಇದೆ. ಅಂಡ್ ನಮ್ಮ ಜೊತೆ ಕಾರ್ತಿಕ್ ಇದ್ದಾರೆ. ಏ ಎದ್ದೇಳಪ್ಪ. ಅದ್ರ ಜೊತೆ ನಮ್ಮ ಮಾಮೂಲಿ ಶೆಟ್ರು ಇದ್ದಾರೆ, ಮಾಮೂಲಿ ಶೆಟ್ರು ಸುಮಿರಾಜ್ರು ಇದ್ದಾರೆ. ಅಂಡ್ ಆ ಕಡೆ ರಿತಿಕ್ ರಿತಿಕ್ ಇದ್ದಾರೆ.
ಎಲ್ರಿಗೂ ನಮಸ್ಕಾರ.
ಇಲ್ಲಿ ಇವರೇ ರಿತಿಕ್ ನೋಡಿ, ಮಾತಾಡಲ್ಲ. ನಮ್ದು ಇವಾಗ ರೂಮು ಸದ್ಯದ ಪರಿಸ್ಥಿತಿಗೆ ಈ ತರ ಇದೆ.
ಏ ಎಲ್ಲಿಗಪ್ಪ ಓಡುದು? ಬಾಪ ಬಾಪ
ಆ ಇವಾಗಂತೂ ರಿನೋವೇಟ್ ಆಗ್ತಾ ಇರೋದ್ರಿಂದಾಗಿ ರೂಮ್ ಎಲ್ಲ ನಾವು ಸ್ಕರ್ಟನ್ ಎಲ್ಲ ಹಾಕೊಂಡು ಇವಾಗಿದ್ದೀವಿ.
ಈಗ ಬರ್ತದೆ.
ಯಾಕಂತ ಹೇಳಿದ್ರೆ ಆ ಕಡೆ ವಿಂಡೋ ಎಲ್ಲ ತೆಗ್ದ್ಬಿಟ್ಟಿದ್ದಾರೆ. ಇವಾಗ ಸದ್ಯಕ್ಕೆ ಖರಾಬ್ ಆಗಿದೆ ಲೈಫ್ ಮಾತ್ರ. ಇವಾಗ ನೋಡಿ ಈ ಥರ ಎಲ್ಲ ಆಗಿದೆ. ಬಟ್ ಇನ್ನೊಂದು ಸ್ವಲ್ಪ ದಿವಸ ಎಲ್ಲ ಕರೆಕ್ಟ್ ಆಗುತ್ತೆ, ಎಲ್ಲ ವರ್ಕಿಂಗ್ ಎಲ್ಲ ಆಗ್ತಾ ಇರೋದ್ರಿಂದಾಗಿ ಹಂಗೆ.
ಅಲ್ಲ ಅಂತ ಹೋಗ್ತಿದ್ದಾರೆ.
ಸೊ ಇವಾಗ ಏನಪ್ಪ ಅಂತ ಅಂದರೆ ಕಾಯಿನ್ ಲೆಕ್ಕ ಮಾಡಲಿಕ್ಕಿದೆ. ತುಂಬ ದಿವಸದಿಂದ ಮೋರ್ ದೆನ್ ಒಂದು ತ್ರೀ ಇಯರ್ಸಿಂದ ನಾವು ಕಲೆಕ್ಟ್ ಮಾಡಿರೋಂಥ ಕಾಯಿನ್ ಇದೆ.
ಭಿಕ್ಷೆ ಬೇಡಿ ಕಲೆಕ್ಟ್ ಮಾಡಿದವನು ಮೂರು ಮೂರು ವರ್ಷದಿಂದ ತುಂಬಾ ಕಷ್ಟಪಟ್ಟು ಭಿಕ್ಷೆ ಬೇಡಿ ಅಣ್ಣ ಕಲೆಕ್ಟ್ ಮಾಡಿದ್ದಾನೆ.
ಏನು ಕಲೆಕ್ಟ್ ಮಾಡಿರೋಂಥ ಕಾಯಿನ್ ಇದೆ. ಇವತ್ತು ಕಾಯಿನ್ ಲೆಕ್ಕ ಮಾಡ್ಲಿಕ್ಕಿದೆ. ಕಾಯಿನ್ ಕಲೆಕ್ಟ್ ಮಾಡಿರೋ ಉದ್ದೇಶ ಏನಪ್ಪ ಅಂತ ಅಂದ್ರೆ, ಇವಾಗ ರೀಸೆಂಟ್ ಆಗಿ ಗಾಡಿ ತೆಗಿಲಿಕ್ಕಿದೆ. ಸೊ ಸ್ವಲ್ಪ ಕಾಯಿನ್ ಕೊಟ್ಬಿಟ್ಟು ಗಾಡಿ ತೆಗೆಯುವಂತ.
ಅಂದ್ರೆ
ಇವಾಗ ಈ ಕಾಯಿನ್ ಎಷ್ಟು ವೆಯ್ಟ್ ಇದೆ ಅಂತ ಹೇಳಿದ್ರೆ ತುಂಬಾ ವೆಯ್ಟ್ ಇದೆ ಮಾತ್ರ.
ಭಿಕ್ಷೆ ಬೇಡ
ಇದನ್ನ ಒಂದ್ಸಲ ಇವ್ರ ಹತ್ರ ಒಂದ್ಸಲ ನೇಚಿಸ್ಬೇಕು ಇವ್ರ ಹತ್ರ.
ಭಿಕ್ಷೆ ಬೇಡುದು ಎರಡು ಟೈಪ್ ಬರುತ್ತೆ. ರೋಡಲ್ಲಿ ಹೋಗಿ ಭಿಕ್ಷೆ ಬೇಡಿದಲ್ಲ ಇವನು, ಇವನು ಫೋನ್ ಮಾಡಿ ಕೇಳಿದ್ದು ಕಾಯಿನ್ ಉಂಟಾ ಕಾಯಿನ್ ಉಂಟಾ ಕಾಯಿನ್ ಉಂಟಾ ಅಂತ. ತಪ್ಪು ತಿಳ್ಕೊಬೇಡಿ.
ಇದು ಹೇಳು ಮನ, ಕೆಲವು ವಿಡಿಯೋದಲ್ಲಿ ಈ ಗಾಡಿ ನೋಡಿದ್ಯಲ್ಲ.
ಈ ಕಾಯಿನ್ನ ಬಂದ್ಬಿಟ್ಟು ಶೋರೂಮ್ ಅವ್ರಿಗೆ ಕೊಡ್ಬೇಕಂತಿದ್ದೀನಿ. ಬಟ್ ಶೋರೂಮ್ ಅವರು ತಗೊಳ್ತಾರೆ ಇಲ್ವ ಅಂತ ಗೊತ್ತಿಲ್ಲ. ಬಟ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಹಾಗೆ ಅದನ್ನ ಒಂದು ಬ್ಯಾಂಕ್ ಇಲ್ಲಾಂದ್ರೆ ಬಸ್ನವರಿಗೆ ಕೊಟ್ಬಿಟ್ಟು ಅದನ್ನ ನೋಟ್ ಕನ್ವರ್ಟ್ ಮಾಡಿಬಿಟ್ಟು ಆಮೇಲೆ ತೆಗೆಯುವಂಥ ಪ್ಲ್ಯಾನ್ ಇರುವಂಥದ್ದು. ಸೊ ಗಾಡಿ ಯಾವುದಪ್ಪ ಅಂತ ಹೇಳಿದರೆ ಬರುತ್ತೆ ಅದು ನೆಕ್ಸ್ಟ್. ನೋಡೋ ಆಪ್ಷನ್ಸ್ ಕೊಟ್ಟಿರ್ತೀನಿ. ಒಂದು ಹಿಮಾಲಯನ್ ಒಂದು ಆಪ್ಷನ್ಸ್ ಇದೆ, ಇನ್ನೊಂದು ಎಕ್ಸ್ಪಲ್ಸ್ ಇದೆ, ಸ್ವಲ್ಪ ಲಾಂಗ್ ಡ್ರೈವಿಗೆಲ್ಲ ಯೂಸ್ ಆಗುವಂಥದ್ದು. ಹಾಗಾಗಿ ಇವಾಗ ಯಾವುದು ಏನಂತ ಪ್ಲ್ಯಾನ್ ಆಗಿಲ್ಲ ಸದ್ಯಕ್ಕೆ. ಬಟ್ ಒಂದು ನೈಂಟಿ ಪರ್ಸೆಂಟ್ ಅಂತೂ ಎಕ್ಸ್ಪಲ್ಸ್ ಇದೆ. ಯಾಕೆಂತ ಹೇಳಿದರೆ ಹಿಮಾಲಯನ್ ಸ್ವಲ್ಪ ಏನಪ್ಪ ಏನು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ತದೆ, ಅದಕ್ಕೆ ಎಕ್ಸ್ಪೆನ್ಸಿವ್ ಏನು ದೊಡ್ಡ ವಿಷಯ ಅಲ್ಲ. ನಮ್ಮ ಜೊತೆ ಕಾರ್ತಿಕ್ ಇದ್ದಾರೆ, ಲೋನ್ ಕಟ್ಲಿಕ್ಕೆ ಕಾರ್ತಿಕ್ ಇದ್ದಾರೆ.
ಕಾರ್ ಕಾರ್
ಆಮೇಲೆ
ಕಾರ್ ಎಕ್ಕುಜಿ ಬಲ್ಲೆ.
ಇನ್ನೇನೋ ಹೇಳ್ತಿದ್ದಾನೆ ಋತಿಕಾ. ಏ ಏನ್ ಹೇಳಿದ?
ಹೆಣ್ಮಗು ಹೆಣ್ಮಗು ಅದು ಹೆಣ್ಮಗು.
ಓಕೆ ಗಾಯ್ಸ್, ಇವಾಗ ಕಾಯಿನ್ ನೇಚ್ಲಿಕ್ಕಿದ್ದಾರೆ. ಅದು ಎಷ್ಟು ವೆಯ್ಟ್ ಇದೆ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಒಂದು ಸೆವೆಂಟಿ ಕೆ ಜಿ ತನಕ ಇರ್ಬೋದು. ಅದು ನೋಡ್ಲಿಕ್ಕೆ ಮಾತ್ರ ಚಿಕ್ಕ ಸಿಂಟೆಕ್ಸ್ ಥರ ಇದೆ ಅದು, ಬಟ್ ಕಾಯಿನ್ ಅಂತೂ ಸಿಕ್ಕಾಪಟ್ಟೆ ಇದೆ ಅದರಲ್ಲಿ. ಮೋರ್ ದೆನ್ ಎಂಬತ್ತು ಸಾವಿರ ಇಲ್ಲ, ಮೋರ್ ದೆನ್ ಒಂದು ಟ್ವೆಂಟಿ ತೌಸಂಡ್ ತನಕ ಇರ್ಬೋದು ಅನಿಸುತ್ತೆ, ಅಷ್ಟು ಇರ್ಬೋದು ಕಾಯಿನ್ಸ್.
ಎಂಬತ್ತು ಸಾವಿರ ಇರ್ಬೋದು.
ನೀವು ಯಾವತ್ತಾದ್ರೂ ನಿಮ್ಮ ಲೈಫಲ್ಲಿ ಈ ಥರ ಕಾಯಿನ್ನ ನೀವು ಕಲೆಕ್ಟ್ ಮಾಡಿದಿರಾ? ಮಾಡಿರ್ತೀರಾ, ಬಟ್ ಅದನ್ನ ಅವಾಗಲೇ ಉಡಿಸ್ ಮಾಡಿರ್ತೀರಾ, ಉಡಿಸ್ ಖರ್ಚು ಮಾಡಿರ್ತೀರಾ.
ಖರ್ಚು ಮಾಡಿ.
ಬಟ್ ನಾನು ಇದನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ತುಂಬ ವರ್ಷದಿಂದ. ಇವತ್ತು ಅದನ್ನ ಒಂದು ಬ್ಲಾಸ್ಟ್ ಮಾಡು ಅಂತ, ಅಂದರೆ ಓಪನ್ ಮಾಡಿಬಿಟ್ಟು ಕೌಂಟ್ ಮಾಡಿಬಿಟ್ಟು ಆಮೇಲೆ ಕೊಡುವ ಅಂತ. ಬನ್ನಿ ಗಾಯ್ಸ್, ಬಲೆ ಬಲೆ ಗೈಸ್.
ಬಲೆ ಬಲೆ.
ಓಕೆ ಗಾಯ್ಸ್, ನಮ್ಮ ಭರತ್ ಅವ್ರು ಇವಾಗ ಅದನ್ನ ಲಿಫ್ಟ್ ಮಾಡ್ಲಿಕ್ಕಿದ್ದಾರೆ. ಭರತ್ ಒಂದು ಎಷ್ಟು ವೆಯ್ಟ್ ಇರ್ಬೋದು ಅದು?
ನೋಡ್ತೀನಿ, ಚೆಕ್ ಮಾಡ್ತೀನಿ.
ಆಲ್ರೆಡಿ ಹೇಳಿದೆ ನಾನು, ಒಂದು ಸೆವೆಂಟಿ ಏಯ್ಟ್ ಏಯ್ಟಿ ಏನೋ ಇರ್ಬೋದು ಅಂತ. ಬಟ್ ಎತ್ಲಿಕ್ಕೆ ಆಗಲ್ಲ ಕಾಯಿನ್ಸ್. ಅದೇ ಇದರಲ್ಲಿ ನೀರೇನಾದರೂ ಇರ್ತಿದ್ರೆ ಇಮಿ
ಒಂದು sixty five seventy K G.
seventy K G ಇರ್ಬೋದಾ? Exact ಆಗಿ ಗೊತ್ತಿಲ್ಲ, ಬಟ್ ಅವನು ಅಷ್ಟು ಹೇಳ್ತಿದ್ದಾನೆ. ಒಂದ್ಸಲ ಲಿಫ್ಟ್ ಮಾಡಂತೆ ನೀನು ಅದನ್ನ ಹೆಗ್ಲಲ್ಲಿ ಒಂದ್ಸಲ ನಿಲ್ಸಿದ್ರೆ ನಿನಗೊಂದು ಸ್ಪೆಷಲ್ ಗಿಫ್ಟ್ ಕೊಡ್ತೀನಿ ನಾನು.
ಆಗಲ್ಲ.
ಬರುತ್ತೆ ಮೆಲ್ಲ, ಹಿಂದಿಂದ ಏನಾದ್ರು ಹೋಗ್ಬೋದು. ಏ ಒಂದೇ ಸಲಕ್ಕೆ ಲಿಫ್ಟ್ ಮಾಡಿಬಿಟ್ಟಲ್ಲ ಭರತ್. ಜೈ ಭರತ್, ಬಾಹುಬಲಿ ಬಿಡು ನೀನು. ಓಕೆ ಭರತ್, ಬಾಸ್ ಭರತ್. ಏ ರಿತಿ, ಕಾರ್ತಿಕ್ ಕಾರ್ತಿಕ್ ಹೋಗು.
ಯಾನಿಜ್ಜಿ ಯಾನಿಜ್ಜಿ, ನಂಗೆ ಆಗಲ್ಲ, ನಂಗೆ ಕೈ ನೋವು.
ಏ ಹೋಗು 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 ಒಂದ್ಸಲ. ರಿತಿಕ್, ಆ ಏ ರಿತಿಕ್ ರಿತಿಕ್ ಇದ್ದಾನೆ. ಆ ಸುಮ್ಮನೆ ಒಂದ್ಸಲ ಲಿಫ್ಟ್ ಮಾಡು.
ಸುಬಿರಾಜ್ ಸುಬಿರಾಜ್.
ನಾನು ವೇಟ್ ಚೆಕ್ ಮಾಡ್ತಾ ಇದ್ದೇನೆ.
ಎಷ್ಟು ವೆಯ್ಟ್ ಇರ್ಬೋದು ಸುವಿರಾಜ್?
ಒಂದ್ ಒಂದ್ ನಿಮಿಷ ಎತ್ತಿ ಹೇಳ್ತೀನಲ್ಲ. ಹಾ, ಇದು ಸಿಕ್ಸ್ಟಿ ಏಟ್ ಇದೆ.
ಸಿಕ್ಸ್
ಕಾಯಿನ್ ಇದಲ್ಲ, ನಂದು ವೇಟ್ ಅದು. ಆ ಆ ಸಾಕಿಷ್ಟು, ಜಾಸ್ತಿ ಎತ್ತಿದ್ರೆ ನಾಳೆ ಕಷ್ಟ ಆಗ್ಬೋದು.
ಎತ್ಲಿಕ್ಕೆ ಆಗುತ್ತಾ?
ಮೂಳೆ ಫುಲ್ ಓಲ್ಡ್.
ರಿತಿಕ್ ಎತ್ತಾನೆ ಇವಾಗ. ರಿತಿಕ್.
ಋತಿಕ ಅಂದಾಜೆ ಇಲ್ಲ ಋತಿಕ.
ಗಾಯ್ಸ್ ಏನ್ ಗೊತ್ತಾ, ನಮ್ದು ಬ್ಯಾಚುಲರ್ ರೂಮು, ಬಟ್ ಈ ಥರ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ. ಏ ಬಾ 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 ರಿತಿಕ್, ಕಮ್ ರಿತಿಕ್.
ಆ
ಹೆಂಗ್ ಕೈ ಬೇನೆ.
Chinese Chinese Hrithik. ಆ ಆ
ಆ
ಸ್ವಾಮಿ ದೇವರೇ.
ಮೆಲ್ಲ ರಿತಿಕ್, ಹಿಂದೆಂದ ಹೋಗ್ಬೋದು. ಏ ಬಾ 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 ಬಾ.
ದೆರ್ಪು ಬೇ.
ನೂರ ಬ್ಯಾಟ್ರಿ.
ಏ ಆ್ಯಕ್ಚುಲಿ ಇವನು ಜಿಮ್ಮಿಗೆಲ್ಲ ಹೋಗ್ತಾನೆ ಆಯ್ತಾ, ಇವನು ಆರಾಮ್ಸೆ ಇರ್ತಾನೆ ಬಿಡಿ. ಕಮಾನ್, ಏ ಒಂದೇ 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 ಲಿಫ್ಟಲ್ಲಿ. ಈಗ ಕಾರ್ತಿಕ್ ಇದ್ದಾರೆ. ಕಾರ್ತಿಕ್ ಏ ಹೋಗು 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 ಹೋಗು. ಓಕೆ ಜೈ ಕಾರ್ತಿಕ್. ಕಾರ್ತಿಕ್.
ಏನಾದ್ರು.
ಓಕೆ, ಕಾರ್ತಿಕ್ ಚಡ್ಡಿ ಹಾಕಿದ್ದಾರೆ ನೋಡು. ಅವ್ರು ಇವಾಗ ಎತ್ತಾರಿಲ್ಲ ಅಂತ ಗೊತ್ತಿಲ್ಲ. ಕಾರ್ತಿಕ್, ಕಮಾನ್,
ನಮ್ಮ ಮರ್ಯಾದೆ
ಎತ್ತಪ್ಪ ಎತ್ತು.
ಒಂಜಿ ಎಲ್ಪ ಕೆಜಿ ಉಂಟು.
ಹಾ, ಸೆವೆಂಟಿ ಕೆ ಜಿ ಇದೆ ಅಂತ ಹೇಳ್ತಿದ್ದಾನೆ ಕಾರ್ತಿಕ್ ಇವಾಗ. ಕಮಾನ್ ಕಮಾನ್, ಎತ್ತು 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 ಎತ್ತು. ಇನ್ನೊಂದ್ಸಲ ಟ್ರೈ ಮಾಡು.
ಅಂದು ಮರ ನಟ ಬೇನೆ ಆಪುಂಡು.
ಇಲ್ಲ ಇಲ್ಲ, ಆಗ್ಲಿಲ್ಲ, ಫುಲ್ ಆಗ್ಲಿಲ್ಲ ನಿಮಗೆ. ಕಮ ಕಮ ಗೈಸ್, ಪಾಪ ಆಗ್ಲಿಲ್ಲ.
ಓ ಹೆಣ್ಮಗು ಹೆಣ್ಮಗು.
ಹಾ, ಈಗ ಕಾಯಿನ್ ಇದು ಓನರ್, ಚೀಫ್ ಗೆಸ್ಟ್, ಅವ್ರೀಗ ಎತ್ತಬೇಕು. ನೋಡುವ, ಇಷ್ಟೆಲ್ಲ ಎತ್ತಿಸಿದ್ದಾರೆ ಎಲ್ರಿಗೂ, ಅವರು ಎಷ್ಟು ಎತ್ತಾರೆ ನೋಡ್ಬೇಕು.
ಇಲ್ಲ, ನನಗೆ ಆಕ್ಚುಲಿ ಎತ್ತಲಿಕ್ಕೆ ಆಗುದಿಲ್ಲ, ನಾನು ಎತ್ತಲಿಕ್ಕೆ ಹೋಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದೆ, ಕೈ ಫ್ರ್ಯಾಕ್ಚರ್ ಆಗಿದೆ ನಂದು. ಅಂಡ್ ಈ ಕಡೆದು ಬೋನ್ ಕಟ್ ಆಗಿದೆ, ಅದಕ್ಕೆ ಎತ್ತಲಿಕ್ಕೆ ಆಗಲ್ಲ. ಬಟ್ ಒಂದ್ಸಲ ಟ್ರೈ ಮಾಡ್ತೇನೆ ಅಷ್ಟೇ ನಾನು.
ಎರಡು ಕೈಲಿ ಇತ್ತು, ಎರಡು ಕೈ.
ಹಾ, ಸಾಕು,
ಸಾಕು ಸಾಕು.
ಆಗಲ್ಲ ಮಚ್ಚ, ಆಗಲ್ಲ ಆಗಲ್ಲ, ಎತ್ತಲಿಕ್ಕೆ ಆಗಲ್ಲ ನನಗೆ.
ಅದು ಬೇಡ.
ಆಗಲ್ಲ ಅಂತಲ್ಲ, ಬಟ್ ಕೈ ಫ್ರ್ಯಾಕ್ಚರ್ ಆಗಿರೋದ್ರಿಂದಾಗಿ ಸಪೋರ್ಟ್ ಬೇಡ ಅಂತ.
ಅಲ್ಲ ಅಲ್ಲ, ಅದು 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 ಸಮರ್ಥನೆ, ಇದಕ್ಕೆ ಸಮರ್ಥನೆ ಅಂತಾರೆ.
ಇಲ್ಲ ಇಲ್ಲ, ರಿಸ್ಕ್ ಯಾಕೆ ತಗೊಳ್ಳೋದು? ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ಆ ದೇವರು ಕಾಯಿನ್ ಅಲ್ಲಿ ಏನಕ್ಕೆ ಎತ್ತೋದು ಬರುತ್ತೆ. ಆಮೇಲೆ ಹಾಸ್ಪಿಟಲ್ ಅಲ್ಲಿ ಮಲಗೋದು ಅದು ಇದೆಲ್ಲ ಏನ್ ಬೇಡ.
ಆ ಒಡೆ ಒಂಬತ್ತು ಹೆಣ್ಮಗು ಹೆಣ್ಮಗು.
ಓಕೆ, ಇವಾಗ ಕಾಯಿನ್ ಅನ್ನು ಇಲ್ಲಿ ಬೆಡ್ ಮೇಲೆ ಹಾಕ್ಲಿಕ್ಕಿದೆ. ಎಷ್ಟು ಕಾಯಿನ್ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ, ನೋಡಿ ಇಲ್ಲಿ.
ಈಗ ಇಲ್ಲಿ ಹಾಕಿದ್ರೆ ಅದನ್ನೊಂದು ಗೆಸ್.
ಆಯ್ತು ಆತೆ.
ಆತೇನಾ
ಹಾ, ಅಷ್ಟೇ ಇರೋದು ಕಾಯಿನ್ ಇವಾಗ ಸದ್ಯಕ್ಕೆ. ಇವಾಗ ಅಷ್ಟೇ ಇರೋದು ಕಾಯಿನ್.
ಇವಾಗ ಆತು ಬರೋ ಕಾಯಿನ್ ಅಲ್ಲಿ ತೋಲ್ತು ಬೋದನು.
ಹಾ, ತುಂಬಾ ಕಾಯಿನ್ ಇತ್ತು, ಎಲ್ಲ ಅದರೊಳಗಡೆನೆ ಇದೆ. ಓಕೆ, ನಮ್ಮ ಋತಿಕ್ ಅವ್ರು ಇವಾಗ ಎತ್ತಿ ಅದನ್ನ ಓಪನ್ ಮಾಡಿ ಹಾಕ್ತಾರೆ ಇವಾಗ.
ಎಲ್ಲ ಎಲ್ಲ ಪೇಮೆಂಟ್ ಅಂಡು.
ಋತಿಕ್ ಕಮಾನ್, ಜೈ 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 ಋತಿಕ್.
ಓ ಹೆಣ್ಮಗು ಹೆಣ್ಮಗು. ಪೂರ ದೊರ್ಪು ಒಂಜಿ ನಾಲ್ಕು ಕಾಯಿನ್ ಬರಿಕ್ ಬಾರ್ದ ನಾನು. ಇಂಚ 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 ಮಂತಿಯ.
ಬಿರಲ್ ಪಾಡೆ ಬಿರಲ್ ಪಾಡಿ ಅಡಿಕೆ.
ಹಾ. ಕಾಲೆಲ್ಲ
ಋತಿಕ್ ಕಮಾನ್ ಕಮಾನ್ ಕಮಾನ್.
ಬೆರಲೆಡ್ಡ ಕಾಡೆ.
ಭರತ್ ಏನ್ ಮಾಡ್ತಿದ್ಯಾ ಭರತ್?
ತುಲ ತುಲ.
ಓಕೆ, ಕಾಯಿನ್ ಅನ್ನು ಇವಾಗ ಕೆಳಗಡೆ ಹಾಕ್ತಾ ಇದ್ದಾರೆ ಅವ ಋತಿಕ್ ಮತ್ತೆ ಕಾರ್ತಿಕ್.
ದುಡ್ಡು ದುಡ್ಡು ಕಾಸು ಬೆಲ್ಲ ಆಗ್ತಿದ್ದೀನಿ ಮಚ್ಚ.
ಇನ್ನು ತುಂಬಾ ಇದೆ ಕಾಯಿನ್ಸ್ ಮಾತ್ರ, ಸಿಕ್ಕಾಪಟ್ಟೆ ಇದೆ ಅದರಲ್ಲಿ. ನೋಡೋದಿಕ್ ಮಾತ್ರ ಅಷ್ಟು ಮಾತ್ರ ಕಾಣುತ್ತೆ. ಋತಿಕ್ಕಿಗೆ ಸುಸ್ತಾಗಿದೆ, ಕಾರ್ತಿಕ್ ಟ್ರೈ ಮಾಡ್ತಿದ್ದಾರೆ. ಇನ್ನು ಕಾಯಿನ್ಸ್ ಇದೆ ಅದರಲ್ಲಿ. ಬಟ್ ಈ ಡಬ್ಬದಲ್ಲಿ ಇಷ್ಟೊಂದು coins,
ಅಲ್ಲ, ನೋಟು ನೋಟು ಉಂಟು ಚಿಲ್ಲರೆ ಪಂದಿ.
ಡಬ್ಬದಲ್ಲಿ ಇಷ್ಟೊಂದು ಕಾಯಿನ್ಸ್ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ.
ನೋಟು.
ಕಮ ಕಾರ್ತಿಕ್,
ನಾನು ಒಂದು ಮಾರ್ರೆ. ಓ ದೇವಸ್ಥಾನದ ಓ ದೇವಸ್ಥಾನದ
ಕಾರ್ತಿಕ್ ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ನೀನು? ಆ ಹೇಳು.
ಯಾವ ದೇವಸ್ಥಾನದ ಕರ್ಕೊಂಡ್ ಬಂದಿದ್ದೆ ನೀನು? ಇರುವ ರೂಪಾಯಿದ ಕಾಯಿನ್ ಉಂಟದ.
ಇರೋ ರೂಪಾಯಿದ ಕಾಯಿನ್ ದೇವಸ್ಥಾನ ಉಂಟು. ಗೈಸ್, ಏನಪ್ಪ ಅಂತ ಅಂದರೆ ನಾನು ಅವಾಗಲೇ ಹೇಳಿದೆ ಅಂದಾಜಿಗೆ ಒಂದು ಟ್ವೆಂಟಿ ತೌಸಂಡ್ ಇರ್ಬೋದು ಅಂತ. ಬಟ್ ನೀವು ಕೂಡ ಕಮೆಂಟ್ ಮಾಡಿ ಎಷ್ಟು ಕಾಯಿನ್ ಇರ್ಬೋದು ಅಂತ.
ಯಾರು ಕಮೆಂಟ್ ಮಾಡ್ತಾರೆ?
ಇದು ಇಪ್ಪತ್ತು ಸಾವಿರ ಪಕ್ಕ. ಒಂದು ರೂಪಾಯಿ ಜಾಸ್ತಿ ಆದ್ರೆ ಅಣ್ಣಂಗೆ.
ಓಕೆ, ನನಗೆ ಮುನಿರಾಜ್ ಅವ್ರದ್ದು ಇಪ್ಪತ್ತು ಸಾವಿರ ಇರ್ಬೋದು ಅಂತ ಹೇಳ್ತಿದ್ದಾರೆ. ಕಾರ್ತಿಕ್ ಎಷ್ಟು ಇರ್ಬೋದು?
ಒಂದು ಇಪ್ಪತ್ತೈದು ಇರ್ಬೋದು.
ಇಪ್ಪತ್ತೈದು. ರತಿಕ್ ಎಷ್ಟಿರ್ಬೋದು ಕಾಯಿನ್?
ಓ ಹೆಣ್ಮಗು ಹೆಣ್ಮಗು ಟ್ವೆಂಟಿ ಫೈವ್ ಇಂದ twenty six.
ಭರತ್ ಒಂದು ಎಷ್ಟು ಕಾಯಿನ್ ಇರ್ಬೋದು? Twenty five twenty six. Okay, Bharat ಅಷ್ಟೇ ಹೇಳ್ತಿದ್ದಾರೆ.
ಒಂದು ಒಂದು ಹೇಳಿ ಕೇಳಿ, ಯಾವ್ದಾದ್ರು ಒಂದು.
ಯಾವುದಾದ್ರು ಒಂದು ಹೇಳಿ, ನೀವು ಕೂಡ ಕಮೆಂಟ್ ಮಾಡಿ.
ಟ್ವೆಂಟಿ ಸಿಕ್ಸ್ twenty six okay twenty six ಅಂತ ಹೇಳ್ತಿದ್ದಾರೆ.
ಯಾರ್ದು ರೌಂಡ್ ಫಿಗರ್ ಆಗಿ ಕರೆಕ್ಟ್ ಆಗಿರುತ್ತೆ ಅವ್ರಿಗೊಂದು ಒಳ್ಳೆ ಗಿಫ್ಟ್ ಕೊಡ್ತೇನೆ. ಕಮೆಂಟ್ ಮಾಡಿದವರಿಗೆ ತೋರಿಸ್ತೇನೆ ನಾನು.
ಟ್ವೆಂಟಿ ಫೈವ್ ಪಕ್ಕ ಇದೆ.
ಆ ಗಿಫ್ಟ್ ಕೂಡ ನಾನು ಕೊಟ್ಬಿಟ್ಟು ವಿಡಿಯೋ ಕೂಡ ಹಾಕ್ತೀನಿ ನಾನು ಯೂಟ್ಯೂಬಲ್ಲಿ ನೆಕ್ಸ್ಟಿಗೆ. ಕಮೆಂಟ್ ಮಾಡಿ ಎಷ್ಟು ಇರ್ಬೋದು ಅಂತ ಕಾಯಿನ್ ಒಂದು ಅಂದಾಜು ಒಂದು ರೌಂಡ್ ಫಿಗರ್ ಹೇಳಿದರೆ ಸಾಕಾಗುತ್ತೆ. ಇವಾಗ ಎಷ್ಟು ಕಾಯಿನ್ಸ್ ಇದೆ, ಕಾಯಿನ್ಸನ್ನು ಇವಾಗ ಕೌಂಟ್ ಮಾಡಲಿಕ್ಕಿದೆ. ಎಲ್ಲ ತೌಸಂಡ್ ತೌಸಂಡ್ ರುಪೀಸ್ ಮಾಡಿಬಿಟ್ಟು ಇವಾಗ ಕೌಂಟ್ ಮಾಡಲಿಕ್ಕೆ. ಸೆಟ್ರೆ ಹೊರಡಿ ಹೊರಡಿ.
ಹಾ, ನಾವು ಈಗ ದುಡ್ಡು ಲೆಕ್ಕ ಮಾಡ್ಲಿಕ್ಕೆ ಹೊರಟಿದ್ದು.
ಎಂಕಲಿಗೆ
ಆ
ದುಡ್ಡು, ಹಣ, ಲಕ್ಷ್ಮಿ ಲಕ್ಷ್ಮಿ. ಆ
ಎಂಕಲಿಗೆ ಐತೆ ಸಂಬಳ ಕೊರ್ಪಿರ ನೆನ್ ಸಾರ ಪೂರಕ್ಲೆಲ್ಲ.
ಆ ಸಮಸ್ಯೆ ಇದೆ ತುಂಬಾ. ಸ
ತುಂಬಾ ಸಮಸ್ಯೆ ಇದೆ, ತುಂಬಾ ಸಮಸ್ಯೆ ಇದೆ. ಅಣ್ಣನಿಗೆ ನಾನು ಹೇಳಿದ್ದೇನೆ ಹದಿನೈದು ದಿವಸ ಮುಂಚೆನೆ, ಕಾಯಿನ್ ಸ್ವಲ್ಪ ಲೆಕ್ಕ ಮಾಡ್ಲಿಕ್ಕೆ ಶುರು ಮಾಡೋದು. ಮಾಡ್ತೇನೆ ಮಾಡ್ತೇನೆ ಅಂತ ಈ ಬೆಳಿಗ್ಗೆ ಇವತ್ತು ಎದ್ದು ಕಾಯಿನ್ ಲೆಕ್ಕ ಮಾಡಿ ತೊಟ್ಟೆ ತಗೊಂಡು ಬರ್ಲಿಕ್ಕೆ ಇವತ್ತು ಹೊರಟಿದ್ದೇನೆ ಬೆಳಿಗ್ಗೆ.
ಋತಿಕಾ, ಏ ಋತಿಕಾ,
ರಿತಿಕಾ,
ಓ ಹೆಣ್ಮಗು ಹೆಣ್ಮಗು
ಋತಿಕಾ, ನಮ್ ಋತಿಕ್ ಒಂದು ವಾಯ್ಸ್ ಅಲ್ಲಿ ಮಾತಾಡ್ತಾನೆ, ಅದು ಬೇಸ್ ಲೆವೆಲ್ ಸಕ್ಕದಾಗಿದೆ. ಋತಿಕ್ ಹೇಗೆ ಮಾತಾಡ್ದೆ ಹೇಳು ಹೇಳು ಹೇಳು.
ಮುಂದೆ ಬಾರ ಬರಿ ಬಾರ ಬಾರಿ.
ಓಕೆ ಗಾಯ್ಸ್, ಇವಾಗ ಎಲ್ಲ ನಾವು ಇದಕ್ಕೆ ಬೆಡ್ಗೆಲ್ಲ ಹಾಕಿ ಆಯಿತು. ಇವಾಗ ಕೌಂಟ್ ಮಾಡ್ಲಿಕ್ಕಿದೆ.
ಒರಿ ರಡ್ಡ್ ರೂಪಾಯಿ, ಒರಿ ಐದು ರೂಪಾಯಿ.
ಕೌಂಟ್ ಮಾಡ್ಲಿಕ್ಕೆ ಇವಾಗ ಕೂತಿದ್ದಾರೆ ಗೈಸ್.
ಅದು ಹತ್ತು ರೂಪಾಯಿದು
ಏ ಒಂದು ಚಾಲೆಂಜ್ ಇದೆ, ಏನ್ ಗೊತ್ತಾ?
ಇಪ್ಪತ್ತು ರೂಪಾಯಿ.
ಯಾರು ಜಾಸ್ತಿ ಕಾಯಿನ್ ಕೌಂಟ್ ಮಾಡ್ತೀರಲ್ವಾ ಅವರಿಗೆ ಬಿರಿಯಾನಿ ಇದೆ ಆಯ್ತಾ?
ಐತರಗಲ್ಲ ಬೋಲೆ.
ಅಣ್ಣ ಯಾರಿಗೆ ಆಯ್ತು? ನಾಲ್ಕು ಐದು ಜನಕ್ಲ ಬಿರಿಯಾನಿ ಉಂಟು.
ಐದು ಜನರಿಗೆ ಬಿರಿಯಾನಿ ಕೊಡ್ಬೇಕಂತೆ.
ಆ ಹೊಡಿ ಒಂಬತ್ತು, ಹೊಡಿ ಒಂಬತ್ತು. ಇದು ಇದು ಮಾತು ಅಂದ್ರೆ ಇದು. ಹಾ, ಹೊಡಿ ಒಂಬತ್ತು.
ನಮಗೆ ಕಾಂಪಿಟೇಷನ್ ಇಲ್ಲ ಇದರಲ್ಲಿ, ಎಲ್ಲರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು.
ಕಾಂಪಿಟೇಷನ್ ಇಲ್ಲ ಇದರಲ್ಲಿ. ಹ್ಮ್, ಸರ್ವರಿಗೂ ಸಮಪಾಲು.
ಏ ಆಯ್ನ ಡೈಲಾಗ್ ಹಾಕ್ಲಿ.
ನಮ್ದು ಕೆಳಗಡೆ ಶರೀಫ್ ಬಿರಿಯಾನಿ ಓಪನ್ ಆಗಿದೆ.
ಅಣ್ಣ ಬೆಂಕಿ ಅಣ್ಣ ಬೆಂಕಿ.
ಬೆಂಕಿ ಅಣ್ಣ, ಅಣ್ಣ ಬೆಂಕಿ ಅಣ್ಣ.
ಇಲ್ಲಿ ಕಾಸು ನೋಡೋಣ, ಕೆಂಪು ಗೋಲ್ಡ್ ಗೋಲ್ಡ್ ಕಾಸು ನೋಡೋಣ, ಗೋಲ್ಡ್ ಕಾಸು ಅಣ್ಣ ಇದೆ. ಒಂದು ಈಟ್ಲ ಗೋಲ್ಡ್ ಆತನ ದಾದಾದ್ಯಾ ಐವತ್ತು
ಗೈಸ್, ಇದರಲ್ಲಿ ಫೈವ್ ರುಪೀಸ್ ಇದು, ಟ್ವೆಂಟಿ ರುಪೀಸ್ ಇದು, ಟೆನ್ ರುಪೀಸ್ ಇದು, one rupees, two rupees, fifty paisa, fifty paisa, ಆಮೇಲೆ ಟ್ವೆಂಟಿ
ರೂಪಾಯಿ ಬನ್ನಿ.
ಇದರಲ್ಲಿ ಎತ್ತಿದ ಕೈ ನಮ್ಮ ಶರದ್ ಸ್ಟೇಟ್ ಬ್ಯಾಂಕ್ ಅವರು.
ಫೈವ್ ಪೈಸಾದು ಕೂಡ ಇದೆ.
ಕಾಯಿನಲ್ಲಿ ಎತ್ತಿದ ಕೈಯಲ್ಲಿ ಶರದ್ ಸ್ಟೇಟ್ ಬ್ಯಾಂಕ್ ಅವರು. ಇವನು ಭಿಕ್ಷೆ ಬೇಡುವಾಗ ಅವನೇ ಹಾಕಿದ್ದು ಜಾಸ್ತಿ.
ಗೈಸ್, ಏನು ಗೊತ್ತಾ, ಈ coins ನಾನು ಕಲೆಕ್ಟ್ ಮಾಡಿರೋ ತುಂಬ ಮಂದಿ ನನಗೆ ಕೊಟ್ಟಿದ್ದಾರೆ. ಆ, ಬೇರೆ ಬೇರೆ ಕಡೆಯಿಂದ ನಾನು ಕಲೆಕ್ಟ್ ಮಾಡಿದ್ದೀನಿ. ಯಾರ ಹತ್ರ ಎಲ್ಲ ಕಾಯಿನ್ಸ್ ಇದೆ ಅವ್ರ ಹತ್ರ ನಾನು ಫೋನ್ ಮಾಡಿಬಿಟ್ಟು ತೆಕೊಳ್ತಾ ಇದ್ದೆ. ಬಟ್ ಅದಕ್ಕೋಸ್ಕರ ಎಷ್ಟು ಕಾಯಿನ್ಸ್ ಆಗಿರೋದು. ಬಟ್ ಇವಾಗ ಇದನ್ನೇನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, one rupees, two rupees, five rupees, ಆಮೇಲೆ ten rupees, twenty rupees coins ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟು ಇವಾಗ ಕೌಂಟ್ ಮಾಡ್ತಾ ಇರೋವಂಥದ್ದು. ಕಾಯಿನ್ಸ್ ಲೆಕ್ಕ ಮಾಡೋದಂತೂ ಸಿಕ್ಕಾಪಟ್ಟೆ ಹಿಂಸೆ. ಯಾಕೆಂತ ಹೇಳಿದರೆ ಅದನ್ನ ತುಂಬ ಕಾನ್ಸಂಟ್ರೇಟ್ ಆಗಿ ಮಾಡಬೇಕಾಗತ್ತೆ.
ಎಂತ
ನಾರ್ಮಲ್ ಆಗಿ ನೋಟೆಲ್ಲ ಆದರೆ ಆರಾಮ್ಸೆ ಕೌಂಟ್ ಮಾಡಲಿಕ್ಕೆ ಈಸಿ.
ಅವನು ಶಾಕ್ ಆಗ್ಬಿಟ್ಟ.
ಬಟ್
ಅಣ್ಣ ಬಾಣ ಅಣ್ಣ ಬಾಣ ಲೆಕ್ಕ ಮಾಡೋಣ.
ಏಯ್ ಶಾಕ್ ಆಗ್ಬಿಟ್ಟೆನಾ? ಯಾಕ ಭರತ್ ಹೇಳ್ತಿದ್ದಾರೆ, ಯಾಕಾದ್ರೂ ಭರತ್ ಹೇಳ್ತಿದ್ದಾರೆ ಯಾಕಾದ್ರೂ ಇಂಥ ಪರಿಸ್ಥಿತಿ ಬಂತಣ.
ಬನ್ನಿ ಬನ್ನಿ ಅಣ್ಣ, ಕುತ್ಕೊಳ್ಳಿ ಕುತ್ಕೊಳ್ಳಿ.
ನಿಮ್ಗೆ ವಿಷಯ ಗೊತ್ತಿಲ್ಲ, ಒಬ್ಬ ಒಂದೇ ಕಾರಣಕ್ಕೆ ಮಾಡ್ತಿದ್ದಾರೆ, ಬಿರಿಯಾನಿಗೋಸ್ಕರ.
ಬಿರಿಯಾನಿ
ಅಣ್ಣ ಬಿರಿಯಾನಿ, ಅಣ್ಣ ಬಿರಿಯಾನಿ, ಅಣ್ಣ
ಕಾಸೆ
ಗೈಸ್, ಯಾರೆಲ್ಲ ಯಾವ್ದೆಲ್ಲ ಕಾಯಿನ್ ಎಲ್ಲ ಕೌಂಟ್ ಮಾಡ್ತಿದ್ದಾರೆ ನೋಡು ಒಂದ್ಸಲ.
ಬಿರಿಯಾನಿ ಬರುತ್ತಣ್ಣ.
ನಮ್ಮ ಕಾರ್ತಿಕ್ ಅವರು ನೋಡಿ ಟ್ವೆಂಟಿ ರುಪೀಸ್ ಕಾಯಿನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಇಪ್ಪತ್ತೈದು.
ಅಂಡ್ ಫೈವ್ ರುಪೀಸ್ ಕಾಯಿನ್ ಕೂಡ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಓ ಸ್ಕೆಚ್ ಎಂಟು ಒಮ್ಮೆ ಸ್ಕೆಚ್ ಎಂಟು ಇಪ್ಪತ್ತು ಇವನ್ ದೊಡ್ಡ ಚಾಪ್ರ್ ಇದ್ದಾನೆ ಅಣ್ಣ, ಇವನ್ ಬರೇ ಇಪ್ಪತ್ತು ರೂಪಾಯಿ ಮಾಡ್ತಾನಣ್ಣ.
ಅಂಡ್ ರಿತಿಕ್ ರಿತಿಕ್ ಕೂಡ five rupees five rupees coin collect ಮಾಡ್ತಾ ಇದ್ದಾನೆ. ಭರತ್ ಯಾವ ಕಾಯಿನ್ ಲೆಕ್ಕ ಮಾಡ್ತಿದೆ ಅಂತ ಹೇಳಿದ್ರೆ ಟ್ವೆಂಟಿ ರುಪೀಸ್ ಕಾಯಿನ್ ಇದೆ, ಫೈವ್ ರುಪೀಸ್ ಕಾಯಿನ್. ಏ ಸೆಟ್ರೆ ಸೆಟ್ರ್ ಮಾತ್ರ ನಮ್ದು ಹತ್ತು ರೂಪಾಯಿ ಕಾಯಿನ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಟೆನ್ ರುಪೀಸ್ ಕೂಡ ಇದೆ.
ಹಾ ದೊಡ್ಡಣ್ಣ ದೊಡ್ಡಣ್ಣ ಹತ್ತು ರೂಪಾಯಿ ದೊಡ್ಡಣ್ಣ, ಐದು ರೂಪಾಯಿ ಎರಡು ರೂಪಾಯಿ ಎಲ್ಲ ಲೆಕ್ಕಕ್ಕೆ ಬರಲ್ಲ.
ಏ ಇದರಲ್ಲಿ ಒನ್ ರುಪೀಸ್ ಟೂ ರುಪೀಸ್ ಯಾರು ಕೂಡ ಇದು ಮಾಡ್ತಾ ಇಲ್ಲ. ಬಟ್ ಇವಾಗ ನಾನೇ ಮಾಡ್ಬೇಕಂತ ಕಾಣುತ್ತೆ. ಗೈಸ್, ನಿಮಗೇನಾದ್ರು ಕಾಯಿನ್ಸ್ ಏನಾದ್ರು ಬೇಕಾದ್ರೆ ನಮ್ಮನ್ನು ಗೈಸ್, ಈ ಕಾಯಿನ್ ನಾನು ಮೋರ್ ದೆನ್ ಒಂದು ತ್ರೀ ಇಯರ್ ಇಂದ ನಾನು ಕಲೆಕ್ಟ್ ಮಾಡ್ತಾ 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 ಇಷ್ಟು ಕಾಯಿನ್ ಆಗಿರುವಂಥದ್ದು.
ಅದು ನಿಮ್ಗೆ ಬೇಕಾದ್ರೆ ಎಲ್ಲರ ಹತ್ರ ಹೇಳು ಮಾರ್ರೆ. ಏ ಪತ್ತು ರೂಪಾಯಿದಲ್ಲ ನೆಕ್ಕು ಪಾಡಿ ಅಣ್ಣ
ತುಂಬ ಟೈಮಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೆ ಒಂದ್ಸಲ ಈ ಥರ ಕಾಯಿನ್ ಕಲೆಕ್ಟ್ ಮಾಡ್ಬೇಕಂತ. ನಂದು ಡ್ರೀಮ್ ಕೂಡ ಇತ್ತು. ಆ ಡ್ರೀಮ್ನ ನಾನು ಇವತ್ತು ಬಟ್ ಇನ್ನೂ ನಾನು ನಾನು ಅಂದ್ಕೊಂಡಿದ್ದು ಇನ್ನೊಂದು ಒಂದು ಲಕ್ಷ ತನಕ ನಾನು ಕಾಯಿನ್ ಕಲೆಕ್ಟ್ ಮಾಡಬೇಕಂತ. ಅಲ್ಲಿ ಇಲ್ಲಿ ಎಲ್ಲ ತುಂಬ ಕಡೆಯಲ್ಲಿ ನನಗೆ ಸಿಕ್ಕಿರುವಂಥ ಕಾಯಿನ್, ಎಲ್ಲಿ ಕಾಯಿನ್ ಸಿಗುತ್ತೆ ಅದನ್ನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ನಾನು ಇದು ಮಾಡಿರುವಂಥದ್ದು. ಯಾಕೆಂತ ಹೇಳಿದರೆ ನನಗೆ ಟೂ ವೀಲರ್ ಅಂತ ಇದ್ದಿದ್ದು ವಿಕ್ಟರ್ ಗಾಡಿ ಇತ್ತು ನನ್ನ ಹತ್ರ, ಎಲ್ಲ ಕಡೆ ಅದನ್ನ ಓಡಿಸ್ತಾ ಇದ್ದೆ. ಬಟ್ ಅದು ವಿ- ಗಾಡಿನ ನನ್ನ ಹತ್ರ ಸೇಲ್ ಮಾಡಲ್ಲ. ಹೊಸ ಗಾಡಿ ಗಾಡಿ ತೆಗೆಯುವಂತ ಅವತ್ತಿಂದ ನಾನು ಪ್ಲ್ಯಾನ್ ಆಗ್ತಾ ಇದ್ದೆ. ಬಟ್ ವರ್ಕೌಟ್ ಆಗ್ತಿರ್ಲಿಲ್ಲ. ಯಾಕೆ ಅಂತ ಹೇಳಿದರೆ ಪ್ರಾಬ್ಲಮ್ಸ್ ಅದು ಇದೆಲ್ಲ ಇತ್ತು, ತುಂಬ ಮಂದಿಗೆ ಗೊತ್ತಿದೆ ಅದು.
ನಾವು ಸೇಲ್ ಮಾಡಿದ್ರು ನೀನೇ ಇರೋದಿಲ್ಲ.
ಬಟ್ ಅದ ನಂತರ ನಾನು ಕಲೆಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರುವಂಥದ್ದು ಇವಾಗ ಇಷ್ಟು ಕಾಯಿನ್ ನಾನು ಕಲೆಕ್ಟ್ ಮಾಡಿದ್ದೀನಿ. ಸೊ ಇದು ಹೊಸ ಗಾಡಿ ತೆಗೆಯೋದಕ್ಕೋಸ್ಕರ. ಅದು ಯಾವ ಗಾಡಿ ಅಂತ ಬರುತ್ತೆ ಆ ಟೈಮ್ನಲ್ಲಿ ನಾನು ನಿಮಗೆ ಹೇಳ್ತೇನೆ ಯಾವ ಗಾಡಿ ಅಂತ. ಆಲ್ರೆಡಿ ತುಂಬ ಮಂದಿ ಕಮೆಂಟ್ ಮಾಡಿದ್ದಾರೆ ಯಾವ ಗಾಡಿ ಅಂತ.
ಜಾಸ್ತಿ ಲ್ಯಾಕ್ ಬರ್ಪೊಡ್ಚಿ ಮುಗ್ಗಿಪ್ಪು
ನೀವು ಕೂಡ ಕಮೆಂಟ್ ಮಾಡಿ. ಆಲ್ರೆಡಿ ಒಂದು ಆಪ್ಷನ್ಸ್ ನಾನು ಕೊಟ್ಟಿದ್ದೀನಿ, ಹಿಮಾಲಯ ಮತ್ತು ಎಕ್ಸ್ಪಲ್ಸ್ ಇದೆ. ಬಟ್ ಅದರಲ್ಲಿ ಯಾವುದಾದ್ರೂ ಒಂದು ಗಾಡಿ ಅಂತ ಆಲ್ರೆಡಿ ಇವಾಗ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ತಾ ಇದ್ದಾರೆ. ಇನ್ನೂ ಒಂದಿಷ್ಟು ಕಾಯಿನ್ಸ್ ಇದೆ ಸಪ್ರೇಟ್ ಮಾಡಲಿಕ್ಕೆ.
ಇನ್ನು ಮಾಡ್ತಿದ್ದಾರೆ ಬೀಲ ಮೇಲ್ಪ.
ಮೋರ್ ದೆನ್ ಎಷ್ಟು ಎಷ್ಟೊತ್ತಾಯ್ತು ಬರುತ್ತೆ? ಒಂದು ಒನ್ ಅವರ್ ಒನ್ ಅವರ್ ಇಂದ ಇವಾಗ ಇದು ಸಪ್ರೇಟ್ ಮಾಡೋದಾಯ್ತು. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಆಗಿಲ್ಲ ಇವ್ರದ್ದು ಸಪ್ರೇಟ್ ಮಾಡಲಿ. ಕಾಂಟ್ರಾಕ್ಟ್ ಕೊಟ್ಟಿದ್ದೇನೆ ಕಾರ್ತಿಕ್, ಋತಿಕ್, ಭರತ್, ಸುಮಿಗೆ. ಬಟ್ ಇವರು
ಕೈ ನೋಡಿ, ಕೈ ತಗೊಂಡ ಕೈ ತಗೋ, ಕಪ್ಪು ಕಪ್ಪು ಆತನೆ.
ಅಲ್ಲ, ಮೂರು ವರ್ಷದ ಕಾಯಿನ್ ಹಂಗೆ ಇಟ್ಟು ಇಟ್ಟು ಮತ್ತೆ ಕೈಯೆಲ್ಲ ಕಪ್ಪಾಗದು ಇರ್ತದ?
ಬರುತ್ತೆ ಇದುವರೆಗೆ ಎಷ್ಟು ಮಾಡಿದ್ವಿ ನೋಡು, ಅಷ್ಟೇ ಇದೆ ಬರುತ್ತೆ ಇನ್ನು. ಇದು ಆಗುದು ಎಂತ ಮಾರ್ರೆ ಕರ್ಮ. ಎಷ್ಟು ಅಲ್ಲ ಮಾರ್ರೆ, ಕಾಯಿನಲ್ಲಿ ಉತ್ಪತ್ತಿ ಜಾಸ್ತಿ ಆಗಿದೆ ಅಂತ ಮಾರ್ರೆ ಸಹ.
ಸುಮಿರಾಜರು ಸುಮಿರಾಜರು ಫಸ್ಟ್ ಫಸ್ಟ್ ಸುಮಿರಾಜರು ಫಸ್ಟಿಗೆ ಜೋಶಲ್ಲಿ ಇದ್ರು, ಇವಾಗ ಹೇಗಿದೆ? ಸುಮಿರಾಜರ ಮುಖ ನೋಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ ಮಾರ್ರೆ, ಇದು ಕಾಯಿನ್ ಖಾಲಿ ಆಗುದಿಲ್ಲ ಮಾರ್ರೆ, ಜಾಸ್ತಿ ಆಗ್ತಾ ಉಂಟು. ಎಂತ ಮಾರ್ರೆ ಇದು?
ಭರತ್ ಭರತ್ ಮುಖ ನೋಡ್ಲಿಕ್ಕೆ ಆಗುದಿಲ್ಲ ಪಾಪ. ಭರತ್ ನಿಂಗೆ ಇದ್ದು
ಸಾಕಾಗಿ ಹೋಗಿದೆ. ಒಂದು ರೂಪಾಯಿ ಯಾವುದು, ಎರಡು ರೂಪಾಯಿ ಯಾವುದು?
ಎಲ್ಲಿ ಅಂದ್ರೆ ನಾವು ಕಾಯಿನ್ ಲೆಕ್ಕ ಮಾಡ್ಲಿಕ್ಕೆ ಶಿವಮೊಗ್ಗದಿಂದ ಜನ ಕರ್ಸಿದ್ವಿ ಬೆಳಿಗ್ಗೆ. ಅಣ್ಣ ಬೆಳಿಗ್ಗೆ ಬಂದದ್ದು.
ಅನ್ನ ಬೆಳಿಗ್ಗೆ ಇವತ್ತು ಶಿವಮೊಗ್ಗದಿಂದ ಬಂದದ್ದು. ಕಾರ್ತಿಕ್ ಇವತ್ತು ಆಗ್ತದ?
ಹ? ನಂಗೆ ಆಗುದು ಸಹ ಇಲ್ಲ. ಇಲ್ಲಿ ಹುಡುಕಿ ಹುಡುಕಿ ಝೂಮ್ ಮಾಡಿ ಝೂಮ್ ಮಾಡಿ ಸಾಕಾಯ್ತು. ಒಂದ್ ಎರಡು ರೂಪಾಯಿ ಗೊತ್ತಾಗುದಿಲ್ಲ.
ಒಂದು
ಋತಿಕಾ, ನೀನ್ ಯಾಕಪ್ಪ ಹೀಗೆ ಮಾಡುದು?
ಒಂದು ಗಂಜಿಮಠ, ಒಂದು ಶಿವಮೊಗ್ಗ, ಒಂದು ಉಡುಪಿ, ಒಂದು ಚಿಕ್ಕಮಗಳೂರು.
ಇಲ್ಲಿ ಒಂದ್ಸಲ ನೋಡು ಋತಿಕಾ, ನಿನ್ನ ಮುಖ ತೋರಿಸ.
ಅಣ್ಣನ ಮುಖ.
ಋತಿಕಾ, ಫೈನಲಿ ಇವಾಗ ಬಿರಿಯಾನಿ ಬಂದಿದೆ, ಊಟ ಎಲ್ಲ ಮಾಡುವ ಮಾರ್ರೆ. ಟಿಕ್ಕ ಸಹ ತಂದಿದ್ದಾರೆ ಆಯ್ತಾ? ಗೈಸ್, ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವ್ರು ನನ್ನ ಹತ್ರ ಕಾಯಿನ್ ಕೌಂಟ್ ಮಾಡ್ಲಿಕ್ಕೆ ನಾನು ಇವ್ರನ್ನ ಕರೆದಿದ್ದು. ಬಟ್ ಇವ್ರು ನನಗೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಿರಿಯಾನಿ ತಂದು ಕೊಡ್ಬೇಕಂತ ಹೇಳಿದ್ದಾರೆ. ಬಟ್ ತಂದಿದ್ದೀನಿ ಇವಾಗ ಆಲ್ರೆಡಿ.
ನೀರ್ ಮಾರ.
ಇಲ್ಲಿದೆ ನೋಡಿ ಬಿರಿಯಾನಿ ಎಲ್ಲ. ಹೋಗಿ ತಗೊಂಡು ಬಂದು ಬಂದಿರೋಂಥದ್ದು ಇವಾಗ. ಬಟ್ ಇವ್ರು ಇನ್ನ ಕಾಯಿನ್ ಕೌಂಟ್ ಮಾಡ್ತಾನೆ ಇದ್ದಾರೆ. ಇಲ್ಲ, ಆಕ್ಚುಲಿ ಇವಾಗ ಸಪ್ರೇಟ್ ಮಾಡ್ತಿದ್ದಾರೆ, ಕೌಂಟ್ ಮಾಡ್ಲಿಕ್ಕೆ ಇನ್ನು ಸ್ಟಾರ್ಟ್ ಇನ್ನು ಇವರು ಸ್ಟಾರ್ಟ್ ಮಾಡ್ಬೇಕಷ್ಟೇ.
ಇನ್ನು ಸ್ಟಾರ್ಟ್ ಮಾಡ್ಬೇಕಷ್ಟೇ, ನಮ್ದು ಹೆಣ ಸಹ ಎತ್ಬೇಕಷ್ಟೇ.
ಗಾಡಿ ತಗೊಂಡು ರೂಮಿಗೆ ಹೋಗಿ ಸ್ನಾನ ಮಾಡಿ ಇಸ್ತ್ರಿ ಹಾಕ್ಬೇಕು, ಇಸ್ತ್ರಿ ಹಾಕ್ಬೇಕು, ಇಸ್ತ್ರಿ ಹಾಕಿ ಬಟ್ಟೆ ಬೇಕು.
ಹೇಗಿದೆ ಕಾಯಿನ್ ಕೌಂಟ್ ಮಾಡುವಂಥದ್ದು? ಹೇಗಾಗ್ತದೆ ಎಕ್ಸ್ಪೀರಿಯನ್ಸ್?
ನಿನ್ನೆ ನೋಡಿ ಡೈಲಿ ಲೇಟೇ ಮಾರ ಸಾವು.
ಎಕ್ಸ್ಪೀರಿಯನ್ಸ್, ಕೈಯೆಲ್ಲ ಕಪ್ಪಾಗಿದೆ, ಇಲ್ಲೆಲ್ಲ ನೋವಾಗ್ತಿದೆ, ನಂಗೆ ಕಣ್ಣು ಸಹ ಕಾಣುದಿಲ್ಲ.
ಏನ್ ಕರ್ಮ ಕಾಂಡ ಮಾರ, ಏ ಹೋಗುದಿಲ್ಲ ಮಾರ.
ಝೂಮ್ ಮಾಡಿ ಝೂಮ್ ಮಾಡಿ ಎರಡು ರೂಪಾಯಿದೆಲ್ಲ ಹಾಕಿ ಆಯ್ತು ಅಲ್ಲಿ ಆಲ್ರೆಡಿ.
ಗೈಸ್, ಎಲ್ಲ ಹೋದ್ರೆ ಆಯ್ತಾ ಊಟ ಮಾಡ್ಲಿಕ್ಕೆ.
ವಿಡಿಯೋ ಪಾಡು.
ಇವನು ಇವನು ಒಬ್ಬ ಮಾತ್ರ.
ಊಟ ಊಟ ಅಂತ ಒಂದು ತಿಂಗಳಿಂದ ಊಟ ನೋಡಿಲ್ಲ ಅವನು. ಊಟ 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 ಅಂತ ಸಾಯ್ತಾನೆ.
ಏನಾಯ್ತಾ ನೋಡ್ಕೊಳ್ಳಿ ಎಲ್ಲ. ಆ ಸ್ಟೈಲ್ ಮಾಡ್ತಾ ನೋಡಿ, ರೂಮಲ್ಲಿ ಬಂದು ಸ್ಟೈಲ್ ಮಾಡೋದು ಮಾತ್ರ ಬಾಕಿ.
ಆ ರಿತಿಕಾ, ದಾರಿ ಪೂಜೆ ಗೊತ್ತು ನಮ್ಮ ಬಿರಿಯಾನಿ ತಿಂತ.
ಊಟ ಮಾಡ್ಲಿಕ್ಕೆಲ್ಲ ರೆಡಿ ಗೈಸ್, ಊಟ ಮಾಡುವ. ಆ ತುಂಬಾ ಸುಸ್ತಾಗಿದ್ದೀರಾ, ತುಂಬಾ ಸುಸ್ತಾಗಿದ್ದೀರಪ್ಪ.
ಇದ್ರ ಮೇಲೆ
ಕಾರ್ತಿಕ್, ನೀನ್ ಬೇರೆ ಒಂದು ರೂಪಾಯಿ ಕಾಯಿನ್ ಎರಡು ರೂಪಾಯಿ ಕಾಯಿನ್ ಎಲ್ಲ ಒಟ್ಟಿಗೆ ಹಾಕ್ತಾ ಇದೆಯಲ್ಲಪ್ಪ.
ಹಾ? ಅದು ಕಾಣುದಿಲ್ಲ ನಂಗೆ, ಒಂದ್ ಸ್ವಲ್ಪ ಕಣ್ ಕಣ್ಣಿನ ಸಮಸ್ಯೆ ಉಂಟು.
ಗೈಸ್, ಫೈನಲಿ ಇವಾಗ ಎಲ್ಲ ಕಾಯಿನ್ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ಎಲ್ಲ ಫೈವ್ ರುಪೀಸ್ ಬೇರೆ, ಒನ್ ರುಪೀಸ್ ಬೇರೆ, ಟೆನ್ ರುಪೀಸ್ ಬೇರೆ ಎಲ್ಲ ಸಪ್ರೇಟ್ ಮಾಡಿ ಆಗಿದೆ. ಬಟ್ ಇನ್ನೂ ಕೂಡ ಕೌಂಟ್ ಮಾಡಿ ಆಗಿಲ್ಲ, ಕೌಂಟ್ ಮಾಡಲಿಕ್ಕೆ ಇನ್ನೂ ಕೂಡ ಇದೆ. ಆ್ಯಂಡ್ ತೌಸಂಡ್ ರುಪೀಸ್ ಥರ ಒಂದೊಂದು ಬಂಡಲ್ ಥರ ಮಾಡಿ ಹಾಕ್ಲಿಕ್ಕಿರುವಂಥದ್ದು. ಬಟ್ ಇವಾಗ ಓನ್ಲಿ ಸಪ್ರೇಟ್ ಮಾತ್ರ ಮಾಡಿ ಹಾಕಿದ್ದೀವಿ ನೋಡಿ. ಇವಾಗ ಇಷ್ಟು ಕಾಯಿನ್ಸ್ ಇದೆ, ಬಟ್ ಇದನ್ನು ಇನ್ನೂ ಕೂಡ ಸಪ್ರೇಟ್ ಮಾಡಲಿಕ್ಕಿದೆ, ಟೈಮ್ಸ್ ಹಿಡಿಯುತ್ತೆ. ಯಾಕೆಂತ ಹೇಳಿದರೆ ಆಲ್ರೆಡಿ ಇವಾಗ ಭರತ್, ಸುಮಿರಾಜ್, ಕಾರ್ತಿಕ್, ರತಿಕಾ ಅವರೆಲ್ಲ ಹೋಗಿ ಆಯ್ತು, ಇವಾಗ ಟೈಮ್ ಆಯ್ತು ಅಂತೇಳಿ. ನೆಕ್ಸ್ಟ್ ಇನ್ನು ನಮ್ಮ ಕಾರ್ತಿಕ್ ಅವರು ಬರ್ತಾರೆ, ಅವ್ರ ಜೊತೆ ಸ್ವಲ್ಪ ಕೌಂಟ್ ಮಾಡಿಸ್ಬೇಕು. ಇನ್ನು ಕಾಯಿನ್ಸ್ ಇದೆ ಇನ್ನು.